ಸ್ನೇಹಿತರೆ, ಸತತ 4 ವರ್ಷಗಳ ಕಾಲ ನಂಬರ್ 1 ಶ್ರೀಮಂತ ಸ್ಥಾನದಲ್ಲಿದ್ದಂತಹ elon musk ಇದ್ದಕ್ಕಿದ್ದಂತೆ ಇದೀಗ ಆ ಪಟ್ಟಿಯಿಂದ ಕೆಳಗೆ ಇಳಿದಿದ್ದಾರೆ. ಅವರನ್ನ ಹಿಂದಿಕ್ಕಿರುವಂತಹ ಬರ್ನಾರ್ಡ್ ಅರ್ನಾಲ್ಡ್ ಇದೀಗ ವಿಶ್ವದ ನಂಬರ್ 1 ಶ್ರೀಮಂತರಾಗಿದ್ದಾರೆ. ಹಾಗಾದ್ರೆ 4 ವರ್ಷದ ಬಳಿಕ ನಂಬರ್ 1 ಸ್ಥಾನಕ್ಕೆ ಬಂದಂತಹ ಬರ್ನಾರ್ಡ್ ಅರ್ನಾಲ್ಡ್ ಯಾರು? Tesla, ಸ್ಪೇಸ್ ಎಕ್ಸ್ ಮತ್ತೆ ಮಾನವನ ಮೆದುಳಿನಲ್ಲಿ ಚಿಪ್ ಅಳವಡಿಕೆಯ ಹೊಸ ಹೊಸ ಚಿಂತನೆಗಳನ್ನ ಮಾಡಿದಂತಹ elon musk ಇದ್ದಕ್ಕಿದ್ದಂತೆ ಎರಡನೇ ಸ್ಥಾನಕ್ಕೆ ಬಂದಿದ್ದೇಗೆ? ವಿಶ್ವದ ಟಾಪ್ 10 ಶ್ರೀಮಂತರು ಯಾರು? ಭಾರತದ ಎಷ್ಟು ಜನ ಈ ಟಾಪ್ 100 ಅಲ್ಲಿ ಇದ್ದಾರೆ? ಆ ಕುರಿತ ಒಂದು ವಿಶೇಷ ವರದಿ ನಿಮ್ಮ ಮುಂದೆ. ಸ್ನೇಹಿತರೆ, ಮೊದಲಿಗೆ elon musk ಬಗ್ಗೆ ಹೇಳ್ಬಿಡ್ತೀವಿ ಕೇಳಿ. ಸ್ನೇಹಿತರೆ, ಒಳ್ಳೆ ಮೋಟಿವೇಟರ್, ವಿಶ್ವದ ಅತ್ಯಂತ ಶ್ರೀಮಂತ ವ್ಯಕ್ತಿ ಎಂದೇ ಕರೆಸಿಕೊಂಡಿದ್ದಂತಹ elon musk ಇದೀಗ ಸತತ 4 ವರ್ಷಗಳ ಬಳಿಕ ಈಗ ಆ ಸ್ಥಾನವನ್ನ ಬೇರೆಯವರಿಗೆ ಬಿಟ್ಕೊಟ್ಟಿದ್ದಾರೆ. ಅದಕ್ಕೆ ಕಾರಣ ಏನು? ಹಲವಾರಿರಬಹುದು. ಇನ್ನು ಈ elon musk ಬಗ್ಗೆ ನೋಡೋದಾದ್ರೆ, elon musk ನಿಮ್ಮೆಲ್ರಿಗೂ ಗೊತ್ತಿರಬಹುದು, ವಿಶ್ವದಲ್ಲಿಯೇ ಮೊದಲ ಬಾರಿಗೆ ಪ್ರೈವೇಟ್ ಅಂದ್ರೆ ಖಾಸಗಿ ಬಾಹ್ಯಾಕಾಶ ಸಂಸ್ಥೆ ಸ್ಪೇಸ್ ಎಕ್ಸ್ ಅನ್ನ ಇವರೇ ಸ್ಥಾಪನೆ ಮಾಡಿದವರು. ಆ ಮೂಲಕ ಹಲವಾರು ರಾಕೆಟ್ಗಳನ್ನ ಉಡಾವಣೆ ಮಾಡಿದ್ದು ನಿಮ್ಮೆಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಇದಷ್ಟೇ ಅಲ್ಲದೆ ಎಲೆಕ್ಟ್ರಾನಿಕ್ ಏನಿದೆ, ಇತ್ತೀಚೆಗೆ ಬರ್ತಿರುವಂತಹ tesla ಕಂಪನಿಯ ಸಂಸ್ಥಾಪಕರು ಇವರೇ ಆಗಿದ್ದು, ವಿಶ್ವದ ನಂಬರ್ 1 ಕಾರ್ ಅಂತ ಕೂಡ ಬಿಂಬಿತವಾಗಿರೋದು ನಿಮ್ಮೆಲ್ಲರಿಗೂ ಗೊತ್ತಿದೆ. ಇದಷ್ಟೇ ಅಲ್ಲದೆ ಇತ್ತೀಚೆಗೆ ಹೆಚ್ಚು ಚರ್ಚೆಯಾದಂತಹ ವಿಚಾರಗಳಲ್ಲಿ ಮಾನವನ ಮೆದುಳಿಗೆ ಚಿಪ್ಪನ್ನ ಅಳವಡಿಕೆ ಮಾಡಿ ಅದನ್ನ ನಿರ್ದಿಷ್ಟವಾಗಿ ಕಂಟ್ರೋಲ್ ಮಾಡುವಂತಹ ಕೆಲಸವನ್ನ ಕೂಡ ಮಾಡಬಹುದು ಎನ್ನುವಂತಹ ಮಾತನ್ನ ಹೇಳಿ ತುಂಬಾ ಚರ್ಚೆಗೆ ಕಾರಣವಾಗಿದ್ದದ್ದು ಇದೇ elon musk. ಅದೇ ಕಾರಣಕ್ಕೆ elon musk ಸತತ 4 ವರ್ಷಗಳಿಂದ ನಂಬರ್ 1 ಸ್ಥಾನವನ್ನ ಗಳಿಸಿದ್ರು. ಆದ್ರೆ ಇದೀಗ ಬರ್ನಾರ್ಡ್ ಅರ್ನಾಲ್ಡ್ ಏನಿದ್ದಾರೆ, ಅವರ ಕುಟುಂಬ ಇದೀಗ ಅವರನ್ನ ಮೊದಲ ಬಾರಿಗೆ ಹಿಂದಿಕ್ಕಿ ನಂಬರ್ 1 ಸ್ಥಾನವನ್ನ ಪಡೆದುಕೊಂಡಿದೆ. ಅದಕ್ಕೆ ಕಾರಣವಾಗಿದ್ದು ಕೇವಲ ಒಂದು ವಾರದಲ್ಲಿ elon musk ರವರ 13% ಶೇರ್ಗಳು ದಿಢೀರಂತ ಕುಸಿತಗೊಂಡಿವೆ. ಅದೇ ಕಾರಣಕ್ಕೆ ಇದೀಗ elon musk ಎರಡನೇ ಸ್ಥಾನವನ್ನ ಪಡೆದುಕೊಂಡಿದ್ದಾರೆ. ಇನ್ನು ಈ ಬರ್ನಾರ್ಡ್ ಅರ್ನಾಲ್ಡ್ ಏನಿದ್ದಾರೆ, ಇವರು ಫ್ರಾನ್ಸ್ ಮೂಲದವರಾಗಿದ್ದು 74 ವರ್ಷ ಇವರಿಗೆ ವಯಸ್ಸಾಗಿರುವುದು. ಇದೀಗ ಅವರು ನಂಬರ್ 1 ಸ್ಥಾನಕ್ಕೆ ಹೋಗಿ ಕೂತುಕೊಂಡಿದ್ದಾರೆ. ಸ್ನೇಹಿತರೆ, ಕಳೆದ 2 ವರ್ಷಗಳಿಂದ ಈ ಇಬ್ಬರ ನಡುವೆ ಒಂದು ರೀತಿ ಪೈಪೋಟಿ ನಡೀತಿತ್ತು. ನಾನ್ ಫಸ್ಟು, ನಾನ್ ಫಸ್ಟು ಎನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದ್ವು. ಅದರ ನಡುವೆ ಕೆಲವೊಂದು ಶ್ರೀಮಂತರು ನಾವು ಬರ್ತೀವಿ ಎನ್ನುವಂತಹ ಮಾತುಗಳು ಬಂದಿದ್ವು. ಅದರಲ್ಲೂ ನಮ್ಮ ಗೌತಮ್ ಅದಾನಿ ಒಂದು ರೀತಿ ಅಚ್ಚರಿಯನ್ನೇ ಹುಟ್ಟಿಸಿದ್ದು ನಿಮ್ಮೆಲ್ಲರಿಗೂ ಗೊತ್ತಿರುವಂತಹ ವಿಚಾರವೇ. ಇನ್ನು ಸ್ನೇಹಿತರೆ, ಈ ಬರ್ನಾರ್ಡ್ ಅರ್ನಾಲ್ಡ್ ಈಗೇನು ನಂಬರ್ 1 ಶ್ರೀಮಂತ ಆಗಿದ್ದಾರೆ, ಇವರ ಬಗ್ಗೆ ನೋಡೋದಾದ್ರೆ ಕಳೆದ 2 ವರ್ಷಗಳ ಹಿಂದೆ ಈ ಬಗ್ಗೆ ನಿಮ್ಗೆಲ್ರಿಗೂ ಗೊತ್ತಿದೆ. ಅಂದ್ರೆ ಕರೋನಾ ವೈರಸ್ನಿಂದ ನಿಮ್ಮೆಲ್ರಿಗೂ ಗೊತ್ತಿರುವಂತೆ ಹೆಚ್ಚು ಹಣವನ್ನ ಕಳೆದುಕೊಂಡ ವ್ಯಕ್ತಿ ಯಾರು ಅಂದ್ರೆ ಈ ಬರ್ನಾರ್ಡ್ ಅರ್ನಾಲ್ಡ್ ಆಗಿದ್ರು. ಅದೇ ಕಾರಣಕ್ಕೆ ಅವರು ಶ್ರೀಮಂತರ ಪಟ್ಟಿಯಿಂದ ದಿನೇ ದಿನೇ ಕುಸಿಯುವಂತಹ ಹಂತಕ್ಕೂ ಕೂಡ ಬಂದಿದ್ದು ಹೆಚ್ಚು ಸುದ್ದಿಯಾಗಿದ್ದು ನಿಮ್ಮೆಲ್ಲರಿಗೂ ಗೊತ್ತಿರುವಂತಹದ್ದೇ. ಇನ್ನು ಇವರು ಫ್ರಾನ್ಸ್ನವರಾಗಿದ್ದು LVMH ಸಂಸ್ಥೆಯ ಮುಖ್ಯಸ್ಥರು ಆಗಿದ್ದಾರೆ. ವಿಶ್ವದಲ್ಲಿಯೇ ಐಷಾರಾಮಿ ವಸ್ತುಗಳೇನಿದೆ ಅವುಗಳನ್ನ ತಯಾರಿಸುವ ಒಂದು ಕಂಪನಿ LVMH ಇದರ CEO ಇವರೇ. ಇದೀಗ ಇವರು ಆಗರ್ಭ ಶ್ರೀಮಂತ ಹಾಗೂ ವಿಶ್ವದ ನಂಬರ್ 1 ಶ್ರೀಮಂತರಾಗಿದ್ದಾರೆ. ಇನ್ನು ಸ್ನೇಹಿತರೆ, ಇತ್ತೀಚೆಗೆ ಬಿಡುಗಡೆಯಾದಂತಹ ಫೋರ್ಬ್ಸ್ ವರದಿಯ ಪ್ರಕಾರ ಬರ್ನಾರ್ಡ್ ರವರ ನಿವ್ವಳ ಸಂಪತ್ತು 207.6 ಬಿಲಿಯನ್ ಡಾಲರ್ಗೆ ಏರಿಕೆಯಾಗಿದೆ. ಇದೇ ವೇಳೆ ಎಲಾನ್ ಮಸ್ಕ್ ಏನಿದ್ದಾರೆ, ಅವರ ಸಂಪತ್ತು 204.7 ಬಿಲಿಯನ್ ಡಾಲರ್ನಷ್ಟು ಕೆಳಕ್ಕೆ ಇಳಿದಿದ್ದು ಎರಡನೇ ಸ್ಥಾನಕ್ಕೆ ಬಂದಿದ್ದಾರೆ. ಇನ್ನು ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ 2002ರಿಂದ ಇವರ ನಡುವೆ ಪೈಪೋಟಿ ನಡೀತಿತ್ತು. ಕಳೆದ ವಾರ ಎಲಾನ್ ಮಸ್ಕ್ ರವರ ಏನಿದೆ ಮೌಲ್ಯ ಷೇರು ಮಾರುಕಟ್ಟೆಯಲ್ಲಿ 13ರಷ್ಟು ಕುಸಿತಗೊಂಡಿತ್ತು. ಅದರಿಂದ ಬರೋಬ್ಬರಿ $18 ಬಿಲಿಯನ್ ಇವರಿಗೆ ನಷ್ಟವನ್ನ ಅನುಭವಿಸಬೇಕಾಗಿದ್ದು ನಿಮ್ಮೆಲ್ಲರಿಗೂ ಗೊತ್ತಿರುವಂತಹದ್ದೇ. ಇನ್ನು ಮತ್ತೊಂದೆಡೆ LVMH ಸಂಸ್ಥೆಯ 4ನೇ ತ್ರೈಮಾಸಿಕ ಅವಧಿಯ ವರದಿ ಇತ್ತೀಚೆಗೆ ಬಿಡುಗಡೆ ಪ್ರಕಟಗೊಂಡಿದ್ದು, ಅದರಲ್ಲಿ ಸಂಸ್ಥೆಯು 10%ರಷ್ಟು ಏರಿಕೆಯನ್ನ ಕಂಡಿತು. ಆ ಮೂಲಕ ಇವರ ಏನು ಷೇರುಗಳ ಮೌಲ್ಯ ಇದೆ ಅದು ಕೂಡ ಏರಿಕೆಯಾಗಿತ್ತು. ಇನ್ನು ಇವರು ಫ್ಯಾಷನ್ ಜಗತ್ತಿನ ಅತ್ಯುತ್ತಮ ಬ್ರಾಂಡ್ ಆದಂತಹ ಲೂಯಿ ಪುಟಾನ್, ಕ್ರಿಶ್ಚಿಯನ್ ಡಿನೋರೋ ಸೇರಿದಂತೆ ಹಲವು ಬ್ರಾಂಡ್ಗಳು LVMH ಸಂಸ್ಥೆಯ ಅಡಿಯಲ್ಲಿ ಕಾರ್ಯವನ್ನು ನಿರ್ವಹಿಸ್ತವೆ. ಇನ್ನು ಸ್ನೇಹಿತರೆ, ವಿಶ್ವದ ಟಾಪ್ 10 ಶ್ರೀಮಂತರ ಪಟ್ಟಿಗಳನ್ನ ನೋಡೋದೇ ಆದ್ರೆ ಬರ್ನಾರ್ಡ್ ಅರ್ನಾಲ್ಡ್ ಮತ್ತು ಕುಟುಂಬ $207.6 billion, Elon Musk $204.7 billion, Jeff Bezos $181.3 billion, Larry Ellison ಏನಿದ್ದಾರೆ ಇವರು $142.2 billion, Mark Zuckerberg $139.1 billion, Warren Buffett $127.2 billion, Larry Page $127.1 billion, Bill Gates $122.9 billion, Sergey Brin ಏನಿದ್ದಾರೆ ಇವರು $121.7 billion, Steve Ballmer ಏನಿದ್ದಾರೆ $118.8 ಬಿಲಿಯನ್ ಅನ್ನ ಹೊಂದಿದ್ದಾರೆ. ಇನ್ನು ಸ್ನೇಹಿತರೆ, ನಮ್ಮ ಭಾರತೀಯರ ವಿಚಾರಕ್ಕೆ ಬರೋದಾದ್ರೆ ನಮ್ಮ ಗೌತಮ್ ಅದಾನಿ ಇವರು 16ನೇ ಸ್ಥಾನವನ್ನ ಪಡೆದುಕೊಂಡಿದ್ರೆ, ಇನ್ನು ಮುಖೇಶ್ ಅಂಬಾನಿ ಏನಿದ್ದಾರೆ ಅವರು 11ನೇ ಸ್ಥಾನವನ್ನ ಪಡೆದುಕೊಂಡಿದ್ದಾರೆ. ಮುಖೇಶ್ ಅಂಬಾನಿ $104.4 ಬಿಲಿಯನ್ ಅನ್ನ ಮೌಲ್ಯವನ್ನ ಹೊಂದಿದ್ರೆ, ಗೌತಮ್ ಅದಾನಿ $75.7 ಬಿಲಿಯನ್ ಅನ್ನ ಹೊಂದಿದ್ದಾರೆ. ಒಟ್ಟಾರೆಯಾಗಿ ಸ್ನೇಹಿತರೆ, ಇದೀಗ ಫೋರ್ಬ್ಸ್ ವರದಿಯನ್ನ ಬಿಡುಗಡೆ ಮಾಡಿದ್ದು, ವಿಶ್ವ ಸತತ 4 ವರ್ಷಗಳಿಂದ ನಂಬರ್ 1 ಸ್ಥಾನದಲ್ಲಿದ್ದಂತಹ ಎಲಾನ್ ಮಸ್ಕ್ ಇದೀಗ ಮೊದಲ ಬಾರಿಗೆ ಕೆಳಗೆ ಇಳಿದಿದ್ದಾರೆ. ಇನ್ನು ನಮ್ಮ ಭಾರತೀಯರು ಕೂಡ ಟಾಪ್ 10 ಅಲ್ಲಿ ಯಾರು ಇಲ್ಲದಿದ್ರೂ ಕೂಡ ಟಾಪ್ 100 ಅಲ್ಲಿ ಇದ್ದಾರೆ. ಅದರಲ್ಲೂ ಕೂಡ ಟಾಪ್ 11 ನಲ್ಲಿ ನಮ್ಮ ಮುಖೇಶ್ ಅಂಬಾನಿ ಇರೋದು ಅಚ್ಚರಿಯ ವಿಚಾರ. ಅದರ ನಂತರ ಗೌತಮ್ ಅದಾನಿ ಕೂಡ ಇರೋದು ವಿಶೇಷವಾಗಿದೆ. ಇಂತಹದೇ ಸುದ್ದಿಗಾಗಿ ಸದಾ ನೋಡ್ತಾ ಇರಿ Lion TV Kannada.